ಕೊನೆಗೂ 6 ದಿನಗಳ ಬಳಿಕ HD Revanna ಅವರನ್ನ ಈಗಾಗಲೇ ಬಂಧನದಿಂದ ಬಿಡುಗಡೆ ಮಾಡಲಾಗಿದೆ. ಬಿಡುಗಡೆ ಆದ ಬಳಿಕ ಸಹಜವಾಗಿಯೇ JDS ಕಾರ್ಯಕರ್ತರು ಕೂಡ ಈಗ ಖುಷಿ ಕಾಣ್ತಾ ಇದೆ. ಅದಾದ ಬಳಿಕ ನೇರವಾಗಿ ಜೈಲಿನಿಂದ ರೇವಣ್ಣ ದೇವೇಗೌಡರ ನಿವಾಸಕ್ಕೆ ತೆರಳರು. ಅದಾದ ಬಳಿಕ ಈಗ ಎಲ್ಲ ದೇವಾಲಯಗಳಿಗೆ ಸಾಲು ಸಾಲಾಗಿ ಭೇಟಿ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇವತ್ತಿನ ಸಂಪೂರ್ಣ ಪ್ರಕರಣವನ್ನ, ಸಂಪೂರ್ಣ ಬೆಳವಣಿಗೆಯನ್ನ ಇಡೀ ಇಡಿಯಾಗಿ ಹೇಳ್ತೀನಿ ನೋಡಿ.
ಇವತ್ತು ನ್ಯಾಯ ಸಿಕ್ಕಿದೆ.
ಅವರು ಎಷ್ಟೋ ಸಾವಿರಾರು ಜನ ಮಂದಿನ ಕಣ್ಣೀರು ಒರೆಸಿರೋ ಅಂತ ವ್ಯಕ್ತಿತ್ವ ಇವತ್ತು.
ನಮ್ಮ ಸಾಹೇಬರು ತುಂಬ ಭಾವುಕರಾಗಿದ್ದಾರೆ.
ಅವರಿಗೆ ನೋಡಿ ತಕ್ಕಪಾಠ ಕಲಿಸೇ ಕಲಿಸ್ತೀವಿ.
ಒಂದು ಕಡೆ ಸಂತೋಷ, ಮತ್ತೆ ಇನ್ನೊಂದು ಕಡೆಗೆ ಈಗ ಆಗಬಾರ್ದಾಗಿತ್ತಲ್ಲ ಅಂತಕ್ಕಂಥದ್ದು ಒಂದು ವ್ಯಥೆ.
ರಿಲೀಫ್, Big Relief ಸಿಕ್ಕಿದೆ. ಬಂಧನದಿಂದ ಮುಕ್ತಿ ಸಿಕ್ಕಿದೆ. 6 ದಿನಗಳ ಸೆರೆವಾಸ ಅಂತ್ಯವಾಗಿದೆ. ಎಸ್, ಕಿಡ್ನ್ಯಾಪ್ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ ಮಾಜಿ ಸಚಿವ HD ರೇವಣ್ಣಗೆ ಕೊನೆಗೂ ಬಿಡುಗಡೆಯ ಭಾಗ್ಯವೇ ಸಿಕ್ಕಿದೆ. ದೊಡ್ಡ ಸಂಕಷ್ಟದಿಂದಲೇ ಪಾರಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿಂದ ಹೊರಬರ್ತಿದ್ದಂತೆಯೇ ಕಾರ್ಯಕರ್ತರು ಜಮಾಯಿಸಿದ್ರು. ಘೋಷಣೆ ಜೈಕಾರ ಜೋರಾಗಿಯೇ ಇತ್ತು. 6 ದಿನಗಳ ಸೆರೆವಾಸ ಅಂತ್ಯ, ಜೈಲಿನಿಂದ HD Revanna ಬಿಡುಗಡೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ 6 ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ ಮಾಜಿ ಸಚಿವ HD ರೇವಣ್ಣಗೆ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯ HD ರೇವಣ್ಣಗೆ ನಿನ್ನೆಯೇ ಜಾಮೀನು ಮಂಜೂರು ಮಾಡಿತ್ತು. ಆದರೆ ನಿನ್ನೆ ಸಂಜೆಯೇ ಜಾಮೀನು ಸಿಕ್ಕಿದ್ರೂ ಬಿಡುಗಡೆಯ ಭಾಗ್ಯ ಮಾತ್ರ ಸಿಕ್ಕಿರಲಿಲ್ಲ. ಹೀಗಾಗಿ ಇವತ್ತು ಬೆಳಗ್ಗೆ ಜಾಮೀನು ಆದೇಶದಂತೆ ಷರತ್ತು ಪೂರೈಸಿದ್ದಾರೆ. ಪುರುಷೋತ್ತಮ್ ಮತ್ತು ಲೋಕೇಶ್ ಎಂಬುವರು ಶ್ಯೂರಿಟಿ ಸಲ್ಲಿಸಿದ್ದಾರೆ. ಎಲ್ಲ ಷರತ್ತು ಪೂರೈಸಲಾಗಿದ್ದು ಪರಪ್ಪನ ಅಗ್ರಹಾರ ಜೈಲಿಂದ HD Revanna ಹೊರಬಂದಿದ್ದಾರೆ.
ದೇವರಿಗೆ ಮೇಲೆ ನನಗೆ ನಂಬಿಕೆ ಇದೆ. ಈ ಆಪಾದನೆಯಿಂದ ನಾನು ಹೊರಬರ್ತೀನಿ. ದೇವ್ರ ಮೇಲೆ ನನ್ನ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನ್ಯಾಯಾಂಗದ ಆದೇಶಗಳನ್ನ ಪಾಲಿಸ್ತೀನಿ ಅಷ್ಟೇ. ನಾನು ಯಾವುದೇ ಬೇರೆ ರಿಯಾಕ್ಟ್ ಮಾಡಲ್ಲ.
ಪರಪ್ಪನ ಅಗ್ರಹಾರ ಜೈಲಿಂದ ಮಾಜಿ ಸಚಿವ HD Revanna ಬಿಡುಗಡೆ ಆಗ್ತಿದ್ದಂತೆಯೇ ಕಾರ್ಯಕರ್ತರು ಜಮಾಯಿಸಿದ್ರು. ಜೆಡಿಎಸ್ ಕಾರ್ಯಕರ್ತರನ್ನ ಚದುರಿಸೋಕೆ ಪೊಲೀಸರು ಹರಸಾಹಸ ಪಟ್ರು. ಈ ವೇಳೆ ಪೊಲೀಸರು ಕಾರ್ಯಕರ್ತರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆಯಿತು. ಇನ್ನು ಪರಪ್ಪನ ಅಗ್ರಹಾರ ಜೈಲಿಂದ ನೇರವಾಗಿಯೇ ಮಾಜಿ ಪ್ರಧಾನಿ ದೇವೇಗೌಡ ನಿವಾಸಕ್ಕೆ ರೇವಣ್ಣ ಆಗಮಿಸಿದ್ರು. ಬೆಂಗಳೂರಿನ ಪದ್ಮನಾಭನಗರದಲ್ಲಿನ ನಿವಾಸದಲ್ಲಿ ಕಾರ್ಯಕರ್ತರ ದಂಡೇ ಆಗಮಿಸಿತ್ತು. ರೇವಣ್ಣ ಬರ್ತಿದ್ದಂತೆಯೇ ಕಾರ್ಯಕರ್ತರ ಘೋಷಣೆ, ಜೈಕಾರ ಜೋರಾಗಿತ್ತು. ಈ ವೇಳೆ ಕಾರ್ಯಕರ್ತರ ಜೊತೆ ಚರ್ಚಿಸಿ ದೇವೇಗೌಡರ ನಿವಾಸದೊಳಗೆ ಹೋದ್ರು.
ಮಾಜಿ ಪ್ರಧಾನಿ ದೇವೇಗೌಡ ನಿವಾಸಕ್ಕೆ ರೇವಣ್ಣ ಬರ್ತಿದ್ದಂತೆಯೇ ಕುಟುಂಬಸ್ಥರು ಭಾವುಕರಾದ್ರು. ರೇವಣ್ಣಗೆ ಆರತಿ ಬೆಳಗಿ ಸ್ವಾಗತಿಸಲಾಯಿತು. ನಂತರ HD Revanna ದೇವೇಗೌಡರ ಆಶೀರ್ವಾದವನ್ನ ಪಡೆದ್ರು. ಮನೆಯಲ್ಲಿ ದೇವರಿಗೆ ಕೈ ಮುಗಿದ್ರು. ಬಳಿಕ ದೇವೇಗೌಡರು ಕುಮಾರಸ್ವಾಮಿ ಜೊತೆ ಚರ್ಚೆ ನಡೆಸಿದ್ರು. ದೇವೇಗೌಡರ ನಿವಾಸದ ಮುಂದೆ ಜೆಡಿಎಸ್ ಕಾರ್ಯಕರ್ತರ ದಂಡೇ ಆಗಮಿಸಿತ್ತು. ಈ ವೇಳೆ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ರೇವಣ್ಣ ಕಣ್ಣೀರು ಹಾಕಿದ್ದಾರೆ, ಡಿಕೆ ಸಹ ಜೈಲಿಗೆ ಹೋಗೇ ಹೋಗ್ತಾರೆ ಅಂದ್ರು.
ಅವರು ರೇವಣ್ಣ ಸಾಹೇಬ್ರನ್ನ ಹತ್ತಿರೋರು ಅವ್ರ ಮನೆ ನಾಶ ಆಗುತ್ತೆ ಸರ್.
ಕಾರ್ಯಕರ್ತರ ಆಕ್ರೋಶ ಇಷ್ಟಕ್ಕೆ ನಿಲ್ಲಲಿಲ್ಲ. ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ, ಒಕ್ಕಲಿಗರ ಶಕ್ತಿ ಏನು ಅನ್ನೋದನ್ನ ತೋರಿಸ್ತೀವಿ ಅಂದ್ರು.
ಅವರಿಗೆ ನೋಡಿ ತಕ್ಕಪಾಠ ಕಲ್ಸೇ ಕಲಿಸ್ತೀವಿ. ಇವತ್ತು ರೇವಣ್ಣ ಸಾಹೇಬ್ರು ಏನು ಮಾಡಿಲ್ಲ ಅಂತರ ಒಳಗೆ ಹಾಕೋಲ್ಲ ಸರ್. ಇನ್ ಮುಂದಕ್ಕೆ ನೋಡಿ ತೋರಿಸ್ತೀವಿ ಒಕ್ಕಲಿಗರು ಏನು ಅಂತ, ಈ ರಾಜ್ಯದಲ್ಲಿ ಒಕ್ಕಲಿಗರು ಶಕ್ತಿ ಏನಂತ ತೋರಿಸ್ತೀವಿ.
ರೇವಣ್ಣ ಜೈಲಿಗೆ ಹೋಗಿದ್ರಿಂದ ನಾವು ಊಟ ತಿಂಡಿ ಮಾಡಿರಲಿಲ್ಲ ಅಂತ ಕಾರ್ಯಕರ್ತರು ತಮ್ಮ ಬೇಸರದ ನುಡಿಗಳನ್ನಾಡಿದ್ರು.
ಆಯ್ತಾಯ್ತು ಬಾಕರ.
ದೇವೇಗೌಡರ ನಿವಾಸದಿಂದ ತೆರಳಿದ HD Revanna temple run ನಡೆಸಿದ್ರು. ಬೆಂಗಳೂರಿನ ಜೆಪಿ ನಗರದಲ್ಲಿರುವ ಲಕ್ಷ್ಮೀ ವೆಂಕಟರಮಣ ದೇವಾಲಯಕ್ಕೆ ಭೇಟಿ ಕೊಟ್ಟರು. ಜೈಲಿಂದ HD Revanna release ಆಗ್ತಿದ್ದಂತೆಯೇ ಘಟಾನುಘಟಿ ನಾಯಕರು ದೌಡಾಯಿಸಿದ್ರು. ದೇವೇಗೌಡರ ನಿವಾಸಕ್ಕೆ ಬಿಜೆಪಿ ಶಾಸಕ ಮುನಿರತ್ನ ಆಗಮಿಸಿದ್ರು. ಇನ್ನು ಜೆಡಿಎಸ್ ಶಾಸಕ ಮಂಜು, ಎಂಎಲ್ಸಿ ಮಂಜೇಗೌಡ, ಸಾರಾ ಮಹೇಶ್ ಭೇಟಿ ನೀಡಿ ರೇವಣ್ಣ ಜೊತೆ ಚರ್ಚೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಸಾರಾ ಮಹೇಶ್, ಸಂಚಿನ ಬಗ್ಗೆ ಆದಷ್ಟು ಬೇಗ ಗೊತ್ತಾಗುತ್ತೆ ಅಂದ್ರು.
ಇದು ರಾಜಕೀಯ ಪ್ರೇರಿತ ಸಂಚು. ನಮಗೆ ಆದಷ್ಟು ಬೇಗ ಈ ರಾಜ್ಯದ ಜನತೆ ಗೊತ್ತಾಗುತ್ತೆ ಇದು ಸಂಚು.
ಒಟ್ಟಾರೆಯಾಗಿ ಅತ್ಯಾಚಾರ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ HD ರೇವಣ್ಣಗೆ ಬಂಧನದಿಂದ ಮುಕ್ತಿ ಸಿಕ್ಕಿದೆ. ದೊಡ್ಡ ಸಂಕಷ್ಟದಿಂದಲೇ ಪಾರಾಗಿದ್ದಾರೆ. Bureau report, TV9.